ಇನ್ನು ಎಷ್ಟಿದೆ ಮನೆ?
ಅಲ್ಲಿ ನನಗೀಗ ಮನೆ ಐತೆ.
ಕೊಡ್ಬೇಕಾ?
ಮತ್ತೆ ತಪ್ಪು.
ಕರ್ಕೊಂಡು ಬಂದೆ. ಕ್ಯೂಟ್ ಆಗಿದೆ ಅದು.
Hi, hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಒಂದು ಡೇ ವ್ಲಾಗ್ ಆಗಿರುತ್ತೆ. ಸೊ ಬೆಳಗ್ಗೆನೇ ನಾನು ಅಪ್ಪ ಈ ಎಂಟ್ರೆನ್ಸ್ ಅಂದರೆ ಮೇನ್ ಡೋರ್ ಪಕ್ಕದಲ್ಲಿ ಒಂದು ಸ್ಪೇಸ್ ಇತ್ತು, ಅದು ತುಂಬ ಖಾಲಿ ಖಾಲಿ ಅನಿಸ್ತಿತ್ತು. ಏನಾದರೂ ಡೆಕೋರ್ ಥರ ಮಾಡೋಣ ಅಂತ ಅಂದ್ಬಿಟ್ಟು ಅಲ್ಲಿ ಮನಿ ಪ್ಲಾಂಟ್ಸ್ ಹಾಕೋಣ ವಾಟ್ರಲ್ಲಿ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ಸೊ ಬೆಳಗ್ಗೆ ಪ್ಲ್ಯಾನ್ ಮಾಡಿದ್ದು ನಾವು, ಆಲ್ಮೋಸ್ಟ್ ಸಂಜೆ ಅನ್ಸುತ್ತೆ ಪ್ಲ್ಯಾನ್ ಮಾಡಿದ್ದು, ನೈಟ್ ಆಗೋಗಿತ್ತು. ನಾವು ನಿಯರ್ ಬೈ ನರ್ಸರಿ ಸರ್ಚ್ ಮಾಡಿ ಹೋಗಿ ತೊಗೊಂಡು ಬರೋದಕ್ಕೆ. ಸೊ ಹೋಗಿ ನಾನು ಮೇನ್ಲಿ ಪ್ಲ್ಯಾಂಟ್ ಲೈಕ್ ಏನಂತಾರೆ ನೀರಲ್ಲಿ ಬೆಳೆಯುವಂತಹ ಗಿಡದನ್ನ ನಾನು ಸರ್ಚ್ ಮಾಡ್ತಾಯಿದ್ದೆ. ಸೊ ಲೈಕ್ ಮನಿ ಪ್ಲ್ಯಾಂಟ್ ಬರುತ್ತೆ, ಮತ್ತು ಇನ್ನೊಂದು ಕೆಲವು ಸ್ನೇಕ್ ಪ್ಲ್ಯಾಂಟ್ ಕೂಡ ಬರುತ್ತೆ, ಸೆಕ್ಷನ್ ಮಾಡಿ ಕಟ್ ಮಾಡಿ ಇಟ್ಟರೆ. But I was looking for money plant, but ಅದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಶೇಡ್ಸ್ ಇದೆ. ಲೀಫಲ್ಲಿ ಮಾರ್ಬಲ್ ಅಂತೆ, ಫುಲ್ ಗ್ರೀನ್ ಇದೆ, ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಲೀವ್ಸ್ ಬರೋ ಥರ ಇದೆ. I don't know, plants ಅಂದರೆ ಡೈ ಫಾರ್ it. ಅದನ್ನು ಹೇಗೆ ಟೇಕ್ ಕೇರ್ ಮಾಡಬೇಕಂತ ನನಗೂ ಲಿಟ್ರಲಿ ಗೊತ್ತಿಲ್ಲ. ಬೌನ್ಸಾಯಿ ಪ್ಲ್ಯಾಂಟ್ ಇದೆಯಲ್ಲ, ಅದಕ್ಕೆ ಯೂಶ್ವಲಿ ಮೇಯ್ನಾಗಿ ಯೂಸ್ ಮಾಡಬೇಕಾಗಿರೋದು ಈ ಸ್ಯಾಂಡ್, ಅಂದರೆ ಈ ಮಣ್ಣು. ಬಟ್ ಈ ನರ್ಸರಿಗಳು, ಲೋಕಲ್ ನರ್ಸರಿಗಳು ಏನು ಮಾಡ್ತಾರೆ ಅಂದರೆ ಕೋಕೋಪೀಟ್ ಅಂತ ಬರುತ್ತೆ, ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ಅದನ್ನು ಹಾಕಿ ಕೊಡ್ತಾರೆ. ಅದು ಲೈಫೇ ಬರಲ್ಲ, ಸತ್ತು ಹೋಗ್ಬಿಡುತ್ತೆ. ಸೊ ಎಲ್ಲ ಪ್ಲ್ಯಾಂಟ್ಸ್ನು ಮಣ್ಣಿಂದ ತೆಗೆದು ರೂಟ್ಸ್ನ ನೀರಲ್ಲಿ ಸ್ವಲ್ಪ ಚೆನ್ನಾಗಿ ತೊಳೆದು ಆಮೇಲೆ ರೂಟ್ಸ್ನ ನಾನು ವಾಟರಲ್ಲಿ ಇಲ್ಲಿ ಪ್ಲೇಸ್ ಮಾಡಿದ್ದೇವೆ. ನಮ್ಮನೇಲಿ ಚಿಕ್ಕ ಚಿಕ್ಕ ಜ್ಯೂಸ್ ಬಾಟಲ್ಸ್ ಇತ್ತು, ಜ್ಯೂಸ್ ಶಾಪ್ ಇರೋದ್ರಿಂದ ಅಲ್ಲಿ ಬಾಟಲ್ಸ್ ಇರುತ್ತಲ್ಲ, ಆ ಬಾಟಲ್ಸ್ನೇ ತೊಗೊಂಡು ಈ ಥರ ಟ್ಯಾಗಲ್ಲಿ ನಾವು ಟೈ ಮಾಡಿ ಎಲ್ಲ ಡ್ಯಾಡಿ ಮಾಸ್ಟರ್ ಪ್ಲ್ಯಾನ್ ಅದಕ್ಕೆ ನಾವು ಮನಿ ಪ್ಲ್ಯಾಂಟ್ಸ್ನ ಹಾಕ್ತಾ ಬಂದ್ವಿ. ತುಂಬ ಚೆನ್ನಾಗಿ ಕಾಣಿಸ್ತು, ಸಖತ್ ಕ್ಯೂಟ್ ಅನ್ನಿಸ್ತು. ಮತ್ತು ಮಿಕ್ಕಿದ್ದ ಎರಡು ಪಾಟ್ನ ಹಾಗೆ ಇಟ್ವಿ. ಸೊ ನಾನು ಹೇಳಿದೆ ಡಿಫ್ರೆಂಟ್ ಡಿಫ್ರೆಂಟ್ ಲೀವ್ಸ್ ಅಂತ. ಸೊ ನೈಟ್ ಡಿನ್ನರ್ ಮುಗಿಸಿದ್ವಿ. ಗೆಸ್ಟ್ ಬಂದಿದ್ದಾರೆ ನಮ್ಮ ಮನೆಗೆ, ನೋಡಿ ಯಾರು ಗೆಸ್ಟ್ ಅಂತ. ವೇದ್ ಬೇಕು. ಆ್ಯಕ್ಚುಲಿ ನಮ್ಮಣ್ಣ ಧರ್ಮಸ್ಥಳಕ್ಕೆ ಹೋಗಿದ್ದ, ಅದರ ಪ್ರಸಾದ ಕೊಟ್ಬಿಟ್ಟು ಹೋಗೋಣ ಅಂತ ಬಂದಿದ್ದ. ಹಾಗೆ ಇನ್ 2 ಡೇಸಲ್ಲಿ ನಾಳೆನೇ ನಾಳಿದ್ದಲ್ಲೂ ಹಬ್ಬ ಕೂಡ ಇತ್ತು. ಹಬ್ಬಕ್ಕೆ ಪುಟಾಣಿಗೆ ಬಟ್ಟೆ ಕೂಡ ತಂದಿದ್ದಾನೆ. ಅದು ದೊಡ್ಡ ಬಟ್ಟೆ, ನನ್ನ ಬಟ್ಟೆ ಪಾಪುಗೆ ಹಾಕಬೇಕು ಅನ್ನೋ ಆಸೆಲಿ ತೊಗೊಂಡು ಬಂದಿದ್ದಾನೆ. ಪಂಚೆ, ಟಾಪ್ ಎಲ್ಲ. ರೀಸೆಂಟಾಗಿ ನಾನು ಒಂದು ಖಾದಿ ಭಂಡಾರದಲ್ಲಿ ಅವಳಿಗೆ ಕಾಟನ್ ಸೆಟ್ ತಂದಿದ್ದೆ, ಆಯಿತಾ, ಲೈಕ್ ಪೈಜಾಮ ಥರ ತಂದಿದ್ದೆ, ಪ್ಯಾಂಟ್ ವಿತ್ ಟಾಪ್. ಬಟ್ ಏನಾಗಿದೆ ಅಂದರೆ ಕಾಟನ್ ಗೊತ್ತಲ್ವ, ನೀರಿಗೆ ಹಾಕಿದ್ರೆ ಶ್ರಿಂಕ್ ಆಗುತ್ತೆ. ಬಟ್ ನನಗೆ ನೋ ಐಡಿಯಾ, ನಾನೇನು ಮಾಡಿದ್ದೀನಿ, ಸ್ವಲ್ಪ ದೊಡ್ಡದೇ ತೊಗೊಂಡಿದ್ದೆ, ಶ್ರಿಂಕ್ ಆದಮೇಲೆ ತುಂಬ ಟೈಟ್ ಆಗಿಬಿಟ್ಟಿದೆ. ಅವಳು ಒಂದೇ ಸತಿ ಹಾಕಿದ್ದು, ಮತ್ತು ಇವಾಗ ಅದನ್ನು ಹಾಕೋ ಆಪ್ಷನ್ನೇ ಇಲ್ಲ. ಹಾಗೆ ನೋಡ್ಬೋದು ನಮ್ಮಕ್ಕ ಎರಡು ಟಾಪ್ಗಳನ್ನ ಕೊಟ್ಟು ಕಳಿಸಿದ್ಲು. ಎಷ್ಟು ಕ್ಯೂಟ್ ಇದೆ ಗೊತ್ತಾ? ಯೂಶ್ವಲಿ ನನಗೆ ಈ ಥರ ಫ್ರಾಕ್ಸ್ ಕಲೆಕ್ಷನ್ ಸಿಕ್ಕದೇ ಇಲ್ಲ. ಹೋಮ್ ಕಲೆಕ್ಷನ್ಸ್ ಎಲ್ಲ ಡೈಲಿ ವೇರ್ಗೆ ಬೆಸ್ಟ್ ಅಂತ ಹೇಳ್ಬೋದು. ಅಲ್ಲಿ ಹೋದರೆ ನನಗೆ ಫುಲ್ ಸೆಟ್ಸು ಆ ಥರ ಎಲ್ಲ ಸಿಕ್ಕತ್ತೆ. ಸೊ ಬೆಳಗಿನ ಟಿಫಿನ್ ಇದು. ನೆಕ್ಸ್ಟ್ ಡೇ ಬಟ್ಟೆ ಒಳಗೆ ಸ್ನಾನ ಮಾಡಿಸಿ ಹೊಸ ಬಟ್ಟೆ ಹಾಕಿ ನಾನು ಈ ಕಡೆ ಬ್ರೇಕ್ಫಾಸ್ಟ್ ತಿಂತಿದ್ದೆ. ಅವಳನ್ನು ಕ್ಯೂಟಾಗಿ ರೆಡಿ ಮಾಡಿದ್ವಿ. ಚೆನ್ನಾಗಿ ಕಾಣ್ತಿತ್ತು ಬಟ್ಟೆ ಕೂಡ, ಪರ್ಫೆಕ್ಟ್ ಸೈಜ್ ಅದು ಫಿಟ್ಟಿಂಗು ಅವಳಿಗೆ, ಚೆನ್ನಾಗಿತ್ತು. ಸೊ ಎಲ್ಲರ ಮನೇಲೂ ಹೇಗೆ ಹಬ್ಬನ ಸೆಲೆಬ್ರೇಟ್ ಮಾಡಿದ್ರಿ? ನಾವು ಆ್ಯಕ್ಚುಲಿ ನೈಟೇ ತೊಳೆದು ರಂಗೋಲಿ ಹಾಕ್ಬಿಡೋಣ ಅಂತ, because ಬೇರೆ ಬೇರೆ ಕೆಲಸ ಇರುತ್ತೆ, ಬೆಳಗ್ಗೆ ಎದ್ದು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಆಚೆ ತೊಳಿತಿದ್ದಾಗಲೇ ಭಾಸ್ಕರ್ ಎಂಟ್ರಿ ಕೂಡ ಆಯಿತು. ಅವ್ರು ಏನು ಮಾಡ್ತಾಯಿದ್ದಾರೆ ಅಂದರೆ, ನಮ್ಮದು ಗನ್ ಇದೆ ಆಯಿತಾ, ನೀಟಾಗಿ ರೋಡ್ ತೊಗೊಂಡು ಫುಲ್ ಹೊಡೆದ್ರೆ ಮಣ್ಣು ಸಮೇತ ನೀಟಾಗಿ ಬಂದ್ಬಿಡುತ್ತೆ. ಸೊ ರಂಗೋಲಿ ಹಾಕಿದಾಗ ತುಂಬ ಬ್ರೈಟಾಗಿ ಕಾಣುತ್ತೆ. ಸೊ ನಾವು ಯೂಶ್ವಲಿ ರಾತ್ರಿ ಅವತ್ತು ಬಿಗ್ ಬಾಸ್ ನೋಡೋದನ್ನು ಬಿಟ್ಟು ರಂಗೋಲಿ ಹಾಕೋಕ್ಕೆ ಶುರು ಮಾಡಿದ್ವಿ. ಆಲ್ಮೋಸ್ಟ್ ನಾವು 1.5 ಅವರ್ ಏನೋ ತೊಗೊಂಡು, 1 ಅವರ್ ಅನ್ಸುತ್ತೆ ಅಷ್ಟೇ, 1 ಅವರ್ ತೊಗೊಂಡು ನೀಟಾಗಿ because ಅಮ್ಮ ಕಲರಿಂಗ್ ಮಾಡ್ಕೊಂಡು ಬಂದರು, ನಾನು ಔಟ್ಲೈನೆಲ್ಲ ಕೊಟ್ಕೊಂಡು ಬಂದೆ. ಸೊ ಬೇಗನೆ ಆಗೋಯ್ತು, ತುಂಬ ಚೆನ್ನಾಗೂ ಕೂಡ ಬಂದಿತ್ತು ರಂಗೋಲಿ. ಬಟ್ ಇಲ್ಲಿ ಏನಂತಂದರೆ ಚಾಕ್ ಪೀಸ್ ಇರಲಿಲ್ಲ. ಫಸ್ಟ್ ನಾನು ಏನು ಮಾಡ್ತೀನಿ ಅಂದರೆ ಚಾಕ್ ಪೀಸಲ್ಲಿ ಸ್ಕೆಚ್ ಮಾಡಿಕೊಂಡು ಆಮೇಲೆ ನಾನು ರಂಗೋಲಿ ಪುಡಿ ಯೂಸ್ ಮಾಡ್ತೀನಿ. Because ಅದರಲ್ಲಿ ಏನಾದರೂ ತಪ್ಪಾಯಿತು ಅಂದರೆ ಮತ್ತೆ ಒರೆಸಿ ಹಾಕ್ಬೋದು ಚಾಕ್ ಪೀಸಲ್ಲಿ ಅಂತ. ಬಟ್ ಆದರೆ ಈ ಸತಿ ಚಾಕ್ ಪೀಸ್ ಇಲ್ಲ ಅಮ್ಮ ಮನೆ, ರಂಗೋಲಿ ಪುಡಿಲೇ ಮಾಡಿದ್ದಕ್ಕೆ ಆ ರೌಂಡ್ ನೀಟಾಗಿ ಬರಲಿಲ್ಲ ಅಷ್ಟೇ, ಬಿಟ್ಟರೆ it was looking good. So ಬೆಳಗ್ಗೆನೇ ಫ್ರೆಶ್ ಅಪ್ ಆಗಿ ಇಳಿದೆ ರೂಮಿಂದ. ಆಲ್ಮೋಸ್ಟ್ ನಾನು ಇದ್ದಿದ್ದು ಲೇಟು. ಅಷ್ಟೊತ್ತಲ್ಲಿ ಅಮ್ಮ ಈ ಕಡೆ ಏನೋ ಕುಕ್ಕರ್ಗೆಲ್ಲ ಇಟ್ಟಿದ್ರು, ಆಚೆ ಎಲ್ಲ ಇವರು ಎಲ್ಲ ತೊಗೊಂಡು ಬಂದು ಇಟ್ಬಿಟ್ಟಿದ್ರು ಹೂವು, ಹಣ್ಣು ಮತ್ತು ಕಬ್ಬು. ಒಂದೇನೋ ಪುಟಾಣಿ ಮಲ್ಕೊಂಡಿದ್ದೆ, ಎದ್ದಿಲ್ಲ. ಅವಳಿದ್ರೆ ಅವಳಿಗೂ ಸ್ನಾನ ಮಾಡಿಸಿ ಇನ್ನೆಲ್ಲ ರೆಡಿ ಮಾಡಬೇಕಿತ್ತು. ಸೊ ನೋಡಿ ಹೇಗೆ ಕಾಣ್ತಿದೆ ರಂಗೋಲಿ ಅಂತ, ಚೆನ್ನಾಗಿ ಕಾಣ್ತಿದೆ ಅಂತ ಅನ್ನಿಸ್ತೆ. ತುಂಬ ಅಂತ ಕಲರ್ಫುಲ್ಲಾಗಿ ಈ ಸತಿ ಹಾಕಿದ್ದು, ಕಲರ್ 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 ಚೆನ್ನಾಗಿತ್ತು. ಹಾಗೆ ಅಕ್ಕಪಕ್ಕ ಮನೆಯವರು ಕೂಡ ಹಾಕಿದ್ರು, ಅದನ್ನು ಕೂಡ ಕ್ಲಿಪ್ಪಿಂಗ್ ಹಾಕಿದ್ದೀನಿ ನೋಡಿ. ಪಕ್ಕದಲ್ಲಿ ಖಾಲಿ ಜಾಗ ಇದೆ, ಅಲ್ಲಿ ಬಾಳೆ ಕಂಬ ಹಾಕಿದ್ದಾರೆ. ಬಾಳೆ ಎಲೆ ಎಲ್ಲ ಈಸಿಯಾಗಿ ಆಕ್ಸೆಸ್ ಮಾಡ್ಬೋದು ಅಲ್ಲಿಂದ. ಸೊ ಬಾಳೆ ಕಂಬ ಕೂಡ ತೊಗೊಂಡು ಬಂದಿದ್ವಿ. ಸೊ ನೀಟಾಗಿ ಅದನ್ನು ಕೂಡ ಲೈಕ್ ದೇವ್ರ ಮುಂದೆ ಪ್ರಸಾದ ಇಡೋಕ್ಕೆ ಮತ್ತು ಮಧ್ಯಾಹ್ನ ಊಟಕ್ಕೆ ನಮಗೆ ಹಾಕತ್ತೆ ಅಂತಂದ್ಬಿಟ್ಟು ಒಂದೆರಡು ಮೂರು ಬಾಳೆ ಎಲೆನೂ ಎಲ್ಲ ತೊಗೊಂಡು ಬಂದಿದ್ವಿ. ಸೊ ಬೆಳಗ್ಗೆ ನಾನು ಕೂಡ ಎದ್ದು ಹೊಸಲಿ ಒರೆಸೋದು, ರಂಗೋಲಿ ಹಾಕೋದು, ಪೂಜೆಗೆ ರೆಡಿ ಮಾಡಿಕೊಡೋದು ಎಲ್ಲ ನನ್ನ ಕೆಲಸ ಆಗಿರೋದು. Because ನಂಗೆ ಅದೆಲ್ಲ ಇಷ್ಟ ಮಾಡೋಕ್ಕೆ.
ಏನೋ ಒಂಥರ ರಿಫ್ರೆಶ್ಮೆಂಟ್ ಅಂತಾರಲ್ಲ, ನಂಗೆ ಒಂಥರ ಖುಷಿ ಕೊಡುತ್ತೆ. ಈ ಕಡೆ ಹಬ್ಬ ನಾವು ಯೂಶ್ವಲಿ ಜಾಸ್ತಿ ಕಪ್ ತರ್ತಾಯಿದ್ವಿ, ಎಲ್ಲ ವೇಸ್ಟ್ ಮಾಡ್ತಾಯಿದ್ವಿ. ಇಲ್ಲಾಂದರೆ ಶುಗರ್ ಕೇನ್ ಅಂಗಡಿಯವರು ತೊಗೊಂಡು ಹೋಗ್ಬಿಟ್ಟು ಜ್ಯೂಸ್ ಮಾಡಿಸ್ಕೊಂಡು ಬರ್ತಿದ್ವಿ. ನಮ್ಮಲ್ಲೇ ಮಿಷಿನ್ ಇತ್ತು, ಬಟ್ ಅದು ಯೂಸ್ ಮಾಡಿಲ್ಲ, ಹಾಳಾಯಿತು ಅಂತ ಹೇಳಿ ತೊಗೊಂಡೋಗಿ ಜ್ಯೂಸ್ ಮಾಡಿಸಿ ತಂದು ಕುಡಿತಿದ್ವಿ. ಯಾಕೆ ಈ ಸತಿ ಅಂದ್ಬಿಟ್ಟು ಒಂದೇ ಕಪ್ ತೊಗೊಂಡ್ವಿ. ನೆಕ್ಸ್ಟ್ ಇಲ್ಲಿ ನಾನು ಪುಟ್ಟದಾಗಿ ರಂಗೋಲಿ ಎಲ್ಲ ಹಾಕ್ತಾಯಿದ್ದೀನಿ ಹೊಸ್ಲು ಮೇಲೆ. ಇಲ್ಲಿ 2 ಸ್ಟೆಪ್ಸ್ ಥರ ಇದೆ ಮನೆ ಮುಂದೆ. ಸೊ ಒಂದು ಸ್ಟೆಪ್ ಯೂಶ್ವಲಿ ದಾಟ್ದಾಗೆಲ್ಲ ತುಳಿತಾರೆ, ಬೇಡ ಅಂತಂದ್ಬಿಟ್ಟು ಇದೊಂದು ಸಿಂಪಲಾಗಿ ಹಾಕ್ಕೊಂಡೆ. ಚೆನ್ನಾಗಿತ್ತು, ಕ್ಯೂಟಾಗಿ ಕಾಣಿಸುತ್ತೆ. ಅದು ಮಾರ್ಬಲ್ ಬೇರೆ ಅಲ್ಲ, ಬ್ರೈಟಾಗಿ ಕಾಣುತ್ತೆ. ಕೆಮ್ಮಣ್ಣು ಅದೆಲ್ಲ ಹಾಕ್ಬಿಟ್ಟು ಹಾಕಿದ್ರೆ ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು. ಈ ವರ್ಷ ನನ್ನ ಪುಟಾಣಿ ಜೊತೆ ಮೊದಲನೇ ಹಬ್ಬ, ವರ್ಷದ ಮೊದಲನೇ ಹಬ್ಬ ಸೆಲೆಬ್ರೇಟ್ ಮಾಡಿದ್ದು ಸಖತ್ತಂದರೆ ಸಖತ್ ಖುಷಿ ಕೊಡ್ತು. ಇದು ಮನೆ ಬಾಗಿಲಿಗೆ ಮೇನ್ ಡೋರ್ಗೆ ನೆಟ್ಟಿಲ್ ಅಂತ ಇಡ್ತಾರೆ. ನನಗೂ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ಇದು ಅವರ ಪರಂಪರೆ, ಅಂದರೆ ಅವರ ಮನೆ ದೇವರನ್ನ ರೆಪ್ರೆಸೆಂಟ್ ಮಾಡುವಂಥ ಒಂದು ಸಿಂಬಲ್ ಅಂತ ಹೇಳ್ಬೋದು. ಸೊ ಅಪ್ಪ ಇಲ್ಲಿ ಎಲ್ರಿಗೂ ಹ್ಯಾಪಿ ಪೊಂಗಲ್ ಅಂತ ವಿಶ್ ಮಾಡ್ತಾ ಇದ್ದಾರೆ. ನನ್ನ ಕಡೆಯಿಂದನೂ ಎಲ್ರಿಗೂ ಹ್ಯಾಪಿ ಪೊಂಗಲ್. ಸೊ ಎಲ್ಲ ಪ್ರಿಪ್ರೇಷನ್ಸ್ ಕೂಡ ಆಯಿತು. ಅಮ್ಮ ಈಗ ಪೂಜೆಗೆ ರೆಡಿ ಮಾಡಿಕೊಂಡ್ರು. ಅಮ್ಮನೂ ಪೂಜೆ ಶುರು ಮಾಡಿದರು. ಹೋಗಿ ಸೀರೆ ಎಲ್ಲ ಉಟ್ಕೊಂಡು ಬಂದು ಪೂಜೆ ಮಾಡಿದರು. ನನ್ನ ಕಡೆ ಅಂದರೆ ನಾನು ಮತ್ತು ಅಮ್ಮ ಹೇಗೆ ಅಂದರೆ ಫಸ್ಟು ಬೇರೆ ಬಟ್ಟೆ ಹಾಕೋತೀವಿ, ಎಲ್ಲ ಕೆಲಸ ಮಾಡಿ ಮುಗಿಸ್ಬಿಡ್ತೀವಿ. ಆಮೇಲೆ ಹೋಗಿ ಡ್ರೆಸ್ನ ನೀಟಾಗಿ ಚೇಂಜ್ ಮಾಡ್ಕೊಂಡು ಅಮ್ಮ ಸೀರೆ ಉಟ್ಕೋತಾರೆ, ನಾನು ಡ್ರೆಸ್ನೋ ಅಥವಾ ಸೀರೆನೋ ಯಾವುದಿದೆಯೋ ಅದನ್ನ ಹಾಕೊಳ್ತೀವಿ. ಸೊ ನೀಟಾಗಿ ರೆಡಿ ಆಗಿಬಿಟ್ಟು ಪೂಜೆಗೆ ಬಂದ್ಬಿಡ್ತೀವಿ. ಅಪ್ಪ ಇಲ್ಲಿ ಸೂರ್ಯನ ಪೂಜೆ ಮಾಡೋಣ ಅಂತ, ಇದು ನೇಚರ್ಗೋಸ್ಕರ ಡೆಡಿಕೇಟ್ ಮಾಡಿರೋ ಒಂದು ಹಬ್ಬನೇ ಅಲ್ವಾ, ಅದಕ್ಕೋಸ್ಕರ ಸೂರ್ಯನ ಪೂಜೆ ಹಾಗೆ ರಂಗೋಲಿ ಪೂಜೆ ಮಾಡ್ತಾ ಇದ್ದಾರೆ. ಈ ಕಡೆ ಅಡುಗೆ ಕೂಡ ಟಿಫನ್ ಕೂಡ ರೆಡಿ ಆಗಿದೆ, ಪೊಂಗಲ್, ಸ್ವೀಟ್ ಪೊಂಗಲ್. ಸೊ ನೋಡಿ ಕಾಯಿ ಯಾವ ಥರ ಹೊಡ್ತಿದೆ, ತೊಟ್ಲಕಾಯಿ. ನಾವು ಮನೇಲಿ ಆದಷ್ಟು ಬೇಗ ತೊಟ್ಲು ಕಟ್ಟಬೇಕಲ್ವಾ, I mean ನನ್ನ ಪಾಪದ್ದು ನಾಮಕರಣ ಬೇರೆ ಇದೆ ಅಲ್ಲ, I mean ಅದನ್ನೇ ತೊಟ್ಲು ಕಟ್ಟೋದು ಅಂತ ಹೇಳ್ತೀವಿ. ಸೊ ಆ ಫಂಕ್ಷನ್ಗೆ ತೊಟ್ಲು ಕಾಯಿ ಕೂಡ ಬಂದಿದೆ. ಹಾಗೆ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಸ್ಲೋಗನ್. ಮನೆ ಮುಂದೆ ಪೂಜೆ ಆಗಿದ ತಕ್ಷಣವೇ ಹಸು ಬಂತು, ಸಖತ್ ಖುಷಿ ಆಯಿತು. ನಾವು ಮರೆತೇ ಹೋದ್ವಿ, ಗೆಣಸು ಕಡಲೆಕಾಯಿ ಅದೆಲ್ಲ ಕೊಡಬೇಕಿತ್ತು, ಬಟ್ ಸದ್ಯ ಬಾಳೆಹಣ್ಣಿತ್ತು ಅಂತ ಬಾಳೆಹಣ್ಣು ಕೊಟ್ವಿ. ಸೊ ನೋಡ್ತಿದ್ದೀರಲ್ಲ, ಹಾಗೆ ಹಬ್ಬದ ಊಟ ಕೂಡ ರೆಡಿ ಆಗಿದೆ. ಸೊ ಮಧ್ಯಾಹ್ನಕ್ಕೆ ಅಡುಗೆ ಕೂಡ ಇಲ್ಲಿ ಬಂದಿದ್ದಾರೆ. ಹಬ್ಬದ ಊಟ ಏನಿಲ್ಲ, ಎರಡು ಥರ ಪಲ್ಯ ಮಾಡಿದರು, ಕೋಸಂಬರಿ, ಅನ್ನ, ಸಾರು, ಹಪ್ಪಳ, ಪಾಯಸ, ಇಷ್ಟೇ ಸಿಂಪಲ್ ಆಗಿರುವಂಥ ಒಂದು ಊಟ. ತುಂಬಾ ಟೇಸ್ಟಿಯಾಗಿತ್ತು. ಇದು ನೆಕ್ಸ್ಟ್ ಡೇ ನನ್ನ ಪುಟಾಣಿಗೆ ನಾವು ಕತ್ತೆ ಹಾಲನ್ನ ಕುಡಿಸ್ಬೇಕಿತ್ತು, ಕುಡಿಸೇ ಇರಲಿಲ್ಲ. ಶೀಸ್ ನಾವು 3.5 months, but ಅವಳಿಗೆ ಫೋರ್ತ್ ಮಂತ್ ಕಂಪ್ಲೀಟ್ ಆಗಿ ಫಿಫ್ತಿಗೆ ಇವಾಗ ಬಿದ್ದಿದೆ. ಸೊ ಅದಕ್ಕೆ ಕತ್ತೆ ಹಾಲು ಕುಡ್ಸೋಣ ಅಂತ ಮನೆ ಹತ್ರನೇ ಬಂದಿತ್ತು. ಎಷ್ಟು ಪ್ರೈಸಿಂಗ್ ಹೇಳ್ತಾರೆ ಗೊತ್ತಾ ಇವರು, ಅಪ್ಪ. ಒಂದು ಚಿಕ್ಕ ಲೋಟ, ಅದು ಪಾಲಾಡ್ ಥರ ಇದೆ. They told me 200 rupees ಅಂತ ಅಂದರು. ಅಮ್ಮ ಇಲ್ಲ, ಎರಡು 150ಗೆ ಮಾಡಿಕೊಡಿ ಅಂತ, ಇಲ್ಲ ಅಷ್ಟೇ ಬೇಕು ಅಂತ. ಆಮೇಲೆ ಚಿಕ್ಕದೊಂದು ಪಾಲಾಡ ಕೊಟ್ಟರು, ಅದಲ್ಲಿ ಫಿಲ್ ಮಾಡಿಸ್ಕೊಳ್ತಾ ಇದ್ದೀವಿ ಅವಳಿಗೆ ಕುಡಿಸ್ಬೇಕಂತ. ಅದು ಒಂದು ಫುಲ್ಲು ಬಂದುಬಿಟ್ಟು ಕುಡಿಸೋದು. ಇನ್ನು ಮೈಗೆಲ್ಲ ಸ್ವಲ್ಪ ಉಜ್ಜಬೇಕು ಅಂತ ಹೇಳಿದರು, ಅದನ್ನು ಮೈಗೆಲ್ಲನೂ ಉಜ್ಜಿ ಅವಳಿಗೆ ಕುಡಿಸಿದ್ವಿ. ಫಸ್ಟ್ ಟೈಮ್ ಘಟ ಘಟ ಕುಡಿದ್ಲು, ಅವಳಿಗೇನು ಗೊತ್ತಾಗಲ್ಲ ಅಲ್ಲ. ಅವಳನ್ನ ಫಿಲ್ಲರಲ್ಲಿ ನಾನು ಕುಡಿಸ್ದೆ, ನೀಟಾಗೆ ಕುಡಿದ್ಲು. ಹಬ್ಬ ಮುಗಿದು ಹೊಸ್ಕಡ್ಕಿತ್ತಲ್ವ, ಸೊ ಹೊಸದಡ್ಗೆ ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡ್ವಿ. ಹಾಗೆ ಮನೆ ಹತ್ರ ಅಜ್ಜಿ ಬರ್ತಾರೆ, ನಾಟಿ ಕೋಳಿ ಮೊಟ್ಟೆ ಅಂತ ಮಾರ್ಕೊಂಡು ಬರ್ತಾರೆ. ಅವ್ರ ಮನೇಲೇನೆ, ಅವ್ರ ಫಾರ್ಮ್ ಅವ್ರ ಮನೇನೋ ಸರಿಗೆ ನನಗೂ ಗೊತ್ತಿಲ್ಲ. ಅವ್ರ ಹತ್ರ ನಾವೊಂದು ಮೊಟ್ಟೆಗಳನ್ನ ತೊಗೊಂಡ್ವಿ, ಒಂದಷ್ಟು ಮೊಟ್ಟೆಗಳನ್ನ ತೊಗೊಂಡ್ವಿ. ತುಂಬಾ ಹೆಲ್ದಿ ಕೂಡ. ಯೂಶ್ವಲಿ ಜಿಮ್ಗೆ ಹೋಗೋರ್ಗೆಲ್ಲ ಗೊತ್ತು, ಹಸಿ ಹಸಿ ಮೊಟ್ಟೆ ಹಾಗೆ ತಿನ್ಕೋತಾರೆ. ನನಗೆ ಈ ನಾಟಿ ಮೊಟ್ಟೆ ಯಾವುದು, ಈ ಮೊಟ್ಟೆ ಯಾವುದು ಅಂತ ಡಿಫ್ರೆನ್ಷಿಯೇಟ್ ಮಾಡೋಕ್ಕೆ ಬರ್ತಿರ್ಲಿಲ್ಲ. ಕೆಲವು ಕಡೆ ನೋಡ್ಬೋದು, ಟೀ ಕುದಿಸ್ತಾರಲ್ಲ, ಅದರಲ್ಲೇ ಹಾಕ್ಬಿಟ್ಟು ನಾರ್ಮಲ್ ಮೊಟ್ಟೆನೇ ಅದನ್ನು ಬ್ರೌನಿಶ್ ಶೇಡ್ ಮಾಡಿ ವಾಶ್ ಮಾಡಿ ಅದನ್ನು ಈ ಮೊಟ್ಟೆ ಅಂತ ಮಾರ್ತಾರೆ. ಅದಕ್ಕೆ ನನಗೆ ಡಿಫ್ರೆನ್ಷಿಯೇಟ್ ಮಾಡೋಕ್ಕೆ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ಡ್ಯಾಡಿ ಒಂದು ಸತಿ ಹೇಳ್ಕೊಟ್ರು, ನೀಟಾಗಿ ಅದು ಪಳಗ್ತಾ ಪಳಗ್ತಾ ಗೊತ್ತಾಗ್ಬಿಡುತ್ತೆ, ಆ ಮೊಟ್ಟೆ ಈ ಮೊಟ್ಟೆ ಅಕ್ಕಪಕ್ಕ ಇಟ್ಟರೆ ಗೊತ್ತಾಗ್ಬಿಡುತ್ತೆ ಅಂತ. ಸೊ ನಾವು ಫುಲ್ ಕೇಳಿದ್ವಿ, ಅವ್ರ ಬಕೆಟಲ್ಲಿ ಎಷ್ಟಿದೆಯೋ ಫುಲ್ ಕೊಡಿ ಅಂತ ನಾವು ಕೇಳಿದ್ವಿ. ಬಟ್ ಅವರು ಇಲ್ಲ, ಪರ್ಮನೆಂಟ್ ಕಸ್ಟಮರ್ಸ್ ಇದ್ದಾರೆ, ನಾವು ಅವ್ರಿಗೆ ಕೊಡಬೇಕಿದೆ, ನೀವಿಷ್ಟು ತೊಗೊಳ್ಳಿ, ನೆಕ್ಸ್ಟ್ ಟೈಮಿಂದ ಜಾಸ್ತಿ ತರ್ತೀನಿ, ಸೊ that ನಿಮಗೂ ಅವ್ರಿಗೂ ಎಲ್ಲ ಕರೆಕ್ಟ್ ಆಗುತ್ತೆ ಅಂತ. ನಾವು 30 ಮೊಟ್ಟೆನೋ ತೊಗೊಂಡ್ವಿ ಅನಿಸುತ್ತೆ. ಕಾಸ್ಟ್ ನಿಜ ನನಗೆ ಗೊತ್ತಿಲ್ಲ ಎಷ್ಟು ಕಾಸ್ಟ್ ಮಾಡಿದ್ರು ಅನ್ನೋದು. ಅದೇ ಲೆಕ್ಕ ಹಾಕ್ತಾ ಇದ್ದಾರೆ ಎಷ್ಟಿದೆ ಏನಿದೆ ಅಂತ ಅಂದ್ಬಿಟ್ಟು. ಮೊಟ್ಟೆಗಳ ಟ್ರೇಯಲ್ಲಿ ಲೆಕ್ಕ ಮಾಡೋದು ಈಸಿ, ಈ ಥರ ತಟ್ಟೆಗೆ ಹಾಕೊಂಡ್ಬಿಟ್ರೆ ಕನ್ಫ್ಯೂಷನ್ ಆಗುತ್ತೆ. ಸೊ ಈ ಕಡೆ ಮೊಟ್ಟೆನೂ ತೊಗೊಂಡ್ವಿ. ಮೀನ್ ವೈಲ್ ಬಾಡ್ ತಿನ್ನಬೇಕಲ್ಲ ಅವತ್ತೇನಾದರೂ. ಸೊ ನಾನ್ ವೆಜ್ಗಂತ ಅಪ್ಪ ಇಲ್ಲಿ ತಲೆ ಮಾಂಸ ತಂದಿದ್ದಾರೆ, ಚಿಕನ್ ತಂದಿದ್ದಾರೆ, ಮತ್ತು ತಲೆ ಓಡಿಸಿದ್ರೆ ಬ್ರೈನ್ ಬರುತ್ತಲ್ಲ, ಆ ಬ್ರೈನು ಕೂಡ ತಂದಿದ್ದಾರೆ. ಚಿಕನ್ ಯೂಶಲಿ ಕಬಾಬ್ಗೆಲ್ಲ ಅಪ್ಪಗೆ ಕಬಾಬ್ ಪೌಡರ್ ಹಾಕಿ ಮಾಡೋದಿಷ್ಟ ಇಲ್ಲ, ಉಪ್ಪು ಖಾರ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿ ಮಾಡಿದ್ರೇ. ಸೊ ಇದು ಇವತ್ತಿನ ವ್ಲಾಗ್ ಆಗಿತ್ತು guys. Thank you so much for watching.